ಪೂಜಾ ಮತ್ತೆ ರಾಜು ಮದ್ವೆ ಆಗಿದ್ರು. ರಾಜು ಅವನ ದೊಡ್ಡಣ್ಣನ ಜೊತೆ ಇರ್ತಿದ್ದ. ಪೂಜಾ ಓರ್ಗಿತ್ತಿ ಹೆಸರು ನಿಶಾ. ನಿಶಾ ದೊಡ್ಡೋಳು ಅಂತ ಜಂಬ ಪಡ್ತಾ ಇದ್ಲು. ಅವಳು ಪೂಜಾ ಹತ್ರ ಇಡೀ ದಿನ ಕೆಲ್ಸ ಮಾಡಿಸ್ಕೊಳ್ತಾ ಇದ್ಲು. ಪೂಜಾ ಬಹಳ ಒಳ್ಳೆ ಹುಡುಗಿ ಆಗಿದ್ಲು. ಅವಳು ಓರ್ಗಿತ್ತಿನ ಅತ್ತೆ ಅನ್ಕೊಂಡು ಅವಳ ಎಲ್ಲ ಮಾತು ಕೇಳ್ತಿದ್ಲು. ಪೂಜಾ, ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಮನೆ ಎಲ್ಲ ಕೆಲ್ಸಾನೂ ಪೂರ್ತಿ ಮಾಡು ಆಯ್ತಾ? ನಾನ್ ಬಂದಾಗ ಮನೆಯಲ್ಲಿ ಯಾವುದೇ ಕೆಲ್ಸ ಬಾಕಿ ಇರಬಾರ್ದು. ಅಕ್ಕ, ನೀವು ನೆಮ್ಮದಿಯಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ ಬನ್ನಿ, ನಾನು ಇಲ್ಲಿನೆಲ್ಲ ಕೆಲ್ಸ ನೋಡ್ಕೊಳ್ತೀನಿ. ನನಗ್ ಗೊತ್ತು ಹೇಗ್ ಕೆಲ್ಸ ಮಾಡ್ತೀಯಾ ಅಂತ. ದೇವಸ್ಥಾನದಿಂದ ಬಂದ್ಮೇಲೆ ಎಲ್ಲ ಕೆಲ್ಸ ನಾನೇ ಮಾಡ್ಬೇಕು. ಏನೋ ಒಂದ್ ಕೆಲ್ಸ ಮಾಡಿಟ್ಬಿಡ್ತೀಯ ಅಷ್ಟೇ. ಪೂಜಾಗೆ ನಿಶಾ ಏನೇನೋ ಹೇಳ್ತಿದ್ಲು. ಆದ್ರೆ ನಿಶಾ ಯಾವತ್ತೂ ಅವಳಿಗೆ ಎದುರುತ್ರ ಕೊಡ್ತಿರ್ಲಿಲ್ಲ. ಆದ್ರೆ ಊಟ ಬಡಿಸ್ಬೇಕಾದಾಗ ನಿಶಾನೇ ಎಲ್ರಿಗೂ ಊಟ ಬಡಿಸ್ತಿದ್ಲು. ಏನ್ ಮಾಡ್ತಿದ್ಯಾ? ಅಕ್ಕ, ಇವ್ರಿಗೆ ಊಟ ಇಡ್ತಿದ್ದೀನಿ. ನೀನ್ ಹೋಗು, ಮೈದನನ್ಗೆ ನೀರ್ ಕೊಡು, ನಾನು ಊಟ ಬಡಿಸ್ತೀನಿ. ಪೂಜಾ ರಾಜುಗೆ ನೀರ್ ಕೊಡೋದಕ್ಕೆ ಅಂತ ಹೋಗ್ತಾಳೆ. ಅರೆ, ಸಾಬೂನಂತೂ ಅಡ್ಗೆ ಮನೇಲೇ ಇದೆ, ನಾನು ಈಗ್ಲೇ ತಗೊಂಡ್ ಬರ್ತೀನಿ.
ಬೇಗ ತಗೋಬಾ, ನನಗೆ ತುಂಬ ಹಶ್ವಾಗ್ತಾ ಇದೆ. ಕೈ ಬೇರೆ ತುಂಬ ಕೊಳೆಯಾಗಿದೆ, ಸ್ವಲ್ಪ ಚೆನ್ನಾಗಿ ತೊಳಿಬೇಕು.
ಪೂಜಾ ಅಡ್ಗೆ ಮನೆಗೆ ಹೋದಾಗ ಅವಳು ನಿಶಾನ ನೋಡ್ತಾಳೆ. ನಿಶಾ ರಾತ್ರಿ ಉಳ್ದಿರೋ ಅಂತ ರೊಟ್ಟಿ ಮತ್ತೆ ಪಲ್ಯನ ರಾಜುಗೆ ಬಡಿಸ್ತಾ ಇರ್ತಾಳೆ. ಅವಳಿಗೆ ಇಷ್ಟ ಇದ್ರೂನು ಏನು ಹೇಳಕ್ಕಾಗೋದಿಲ್ಲ. ಅವಳು ಅಲ್ಲಿಂದ ಸೋಪ್ ತಗೊಂಡು ಹೊರಟೋಗ್ತಾಳೆ.
ಅರೆ, ಏನಾಯ್ತು? ಏನಕ್ಕೆ ಈ ರೀತಿ ಬೇಜಾರಾಗ್ತಾ ಇದೀಯಾ? ಸೋಪ್ ತಗೊಳಕ್ ಹೋದ್ಯಲ್ಲ, ಅಲ್ಲೇನಾದರೂ ಕಚ್ಬಿಡ್ತಾ? ಹೇ,
ಏನೂ ಇಲ್ಲ, ನೀವ್ ಒಳಗಡೆ ಬನ್ನಿ. ಪೂಜಾ ರಾಜುನ ಒಳಗ್ ಕರ್ಕೊಂಡ್ ಬರ್ತಾಳೆ. ಸ್ವಲ್ಪ ಹೊತ್ತಲ್ಲಿ ನಿಶಾ ರಾಜುಗೆ ಊಟ ಬಡಿಸ್ತಾಳೆ. ಪೂಜಾ ಏನೋ ಒಂದು ಮನ್ಸಿಂದ ತಟ್ಟೆನ ತಗೊಂಡು ಅದನ್ನ ರಾಜುಗೆ ಕೊಟ್ಬಿಡ್ತಾಳೆ. ರಾಜು ತಟ್ಟೆಯಿಂದ ಒಂದು ತುತ್ತನ್ನ ಬಾಯಿಗಿಡೋಷ್ಟ್ರಲ್ಲಿ ಪೂಜಾ ತಟ್ಟೆನ ಎತ್ಬಿಡ್ತಾಳೆ. ಮತ್ತೆ ರಾಜುಗೆ ಎಲ್ಲ ಸತ್ಯ ಹೇಳ್ತಾಳೆ.
ನನ್ನ ಕಿವಿನ ನನ್ನಿಂದ ನಂಬಕ್ಕೆ ಆಗ್ತಾ ಇಲ್ಲ, ಅವರು ಈ ರೀತಿ ಎಲ್ಲ ಮಾಡ್ತಾರಾ?
ಇದೆಲ್ಲ ನೀವು ಕೆಲ್ಸ ಮಾಡ್ದೇ ಇರೋದ್ರ ಪರಿಣಾಮ. ನೀವು ಏನೂ ಕೆಲ್ಸ ಕಾರ್ಯ ಮಾಡೋದಿಲ್ವಲ್ಲ, ಅದಕ್ಕೆ ಎಲ್ರೂ ನಿಮ್ಮನ್ನ ಈ ಮನೇಲಿ ಭಾರ ಅನ್ಕೊಳ್ತಾರೆ. ನೀವೇನಾದ್ರೂ ಕೆಲ್ಸ ಮಾಡ್ಬೇಕು.
ಹೌದು ಪೂಜಾ, ಸಂಪಾದನೆ ಮಾಡಿದ್ರೇನೆ ಇಲ್ಲಿ ಬೆಲೆ. ದುಡ್ಡಿಲ್ಲಾಂದ್ರೆ ಯಾರು ನಮ್ಮನ್ನ ಕೇರ್ ಮಾಡಲ್ಲ. ನಾನು ಇವತ್ತೇ ಹೋಗಿ ಒಂದೊಳ್ಳೆ ಕೆಲಸವನ್ನ ಹುಡುಕ್ತೀನಿ.
ರಾಜು ಕೆಲ್ಸ ಹುಡುಕ್ತಾನೆ, ಆದ್ರೆ ಅವನ್ಗೆ ಯಾವುದೇ ಕೆಲ್ಸ ಸಿಗೋದಿಲ್ಲ. ಅವನು ಸುಸ್ತಾಗಿ ಮನೆಗ್ ಬಂದಾಗ ಪೂಜಾ ಅವನ್ಗೆ ಹೇಳ್ತಾಳೆ, ನೀವು ಒಂದ್ಸತಿ ಪಿಜ್ಜಾ ಮಾಡಿದ್ರಲ್ಲ, ಅದು ಸ್ವಾದಿಷ್ಟವಾಗಿತ್ತು. ನೀವ್ಯಾಕೆ ಪಿಜ್ಜಾ ಮಾಡೋ ಅಂಗಡಿ ಹಾಕ್ಬಾರ್ದು? ಈ ನಡುವೆ ಎಲ್ಲ ಜನ ಪಿಜ್ಜಾ ಇಷ್ಟಪಡ್ತಾರೆ, ನಿಮ್ ಕೆಲ್ಸ ಕೂಡ ಚೆನ್ನಾಗಾಗ್ಬಿಡತ್ತೆ.
ಆ, ಅದೆಲ್ಲ ಸರಿ, ನನ್ನ ಹತ್ರ ಪಿಜ್ಜಾ ಮಾಡೋ ಮಿಷಿನ್ ಇಲ್ವಲ್ಲ.
ಅದು ಬೇರೆ ತುಂಬ ಕಾಸ್ಟ್ಲಿ. ಅದನ್ನು ತಗೊಳ್ಳೋಷ್ಟು ನನ್ನ ಹತ್ರ ದುಡ್ಡಿಲ್ಲ.
ನನ್ ತವ್ರ ಮನೇಲಿ ಪಿಜ್ಜಾ ಮಾಡೋ ಒಂದು ಮಷೀನು ಹಾಗೆ ಬಿದ್ದಿದೆ, ನಾನದನ್ ತಗೊಂಡ್ ಬರ್ಲಾ? ಮತ್ ನೀವದ್ರಲ್ಲಿ ಕೆಲ್ಸ ಶುರು ಮಾಡ್ಬಿಡಿ. ಪೂಜಾ ಅವಳ ತವ್ರ ಮನೆಯಿಂದ ಮಿಷಿನ್ ತರ್ತಾಳೆ. ಆದ್ರೆ ರಾಜು ಮಾಡೋ ಪಿಜ್ಜಾ ಅಷ್ಟೇನೂ ಓಡೋದಿಲ್ಲ. ಅಲ್ಲಿ ಇನ್ನೂ ಬಹಳಷ್ಟು ಪಿಜ್ಜಾ ಅಂಗಡಿಗಳು ಇದ್ವು. ಅವನು ಸಪ್ಪೆ ಮುಖ ಹಾಕೊಂಡು ಮನೆ ಕಡೆ ಹೋಗ್ತಾ ಇದ್ದಾಗ ಅವನ್ಗೆ ಅಲ್ಲಿ ಯಾರ್ದೋ ಆಕ್ಸಿಡೆಂಟ್ ಆಗೋದು ಕಾಣುತ್ತೆ.
ಅಯ್ಯೋ, ಆ ಗಾಡಿ ಬೇಲ್ಪುರಿ ಅವನನ್ನ ಎಷ್ಟು ವೇಗವಾಗಿ ಹೋಗ್ತಾ ಇದೆ. ಅಯ್ಯಯ್ಯೋ!
ರಾಜು ಆ ಗಾಡಿಗಿಂತ ಜೋರಾಗಿ ಓಡಿ ಆ ಬೇಲ್ಪುರಿ ಅವನನ್ನ ಕಾಪಾಡ್ಬಿಡ್ತಾನೆ.
ನೀ ನನ್ನ ಜೀವನ ಉಳಿಸ್ಬಿಟ್ಟೆ, ತುಂಬಾ ಧನ್ಯವಾದಪ್ಪ. ನಿಂಗೇನಾದ್ರೂ ಆಗಿದ್ರೆ ನನ್ನ ಕುಟುಂಬದಲ್ಲಿ ನಾನು ಒಂದು ದೊಡ್ಡ ಭಾರವಾಗಿಬಿಟ್ಟೆ. ನಂಗೇನಾದ್ರೂ ಆದರೂ ಕೂಡ ಅವರಿಗೆ ಸಂತೋಷನೇ. ಏನಕ್ಕಪ್ಪ ಈ ರೀತಿ ಹೇಳ್ತಾ ಇದೀಯಾ? ಏನಕ್ಕಿಷ್ಟು ಬೇಜಾರಲ್ಲಿದೀಯಾ?
ರವಿ ಮತ್ತೆ ಮತ್ತೆ ಕೇಳೋದ್ರಿಂದ ರಾಜು ಎಲ್ಲ ಕಥೆನ ಹೇಳ್ಬಿಡ್ತಾನೆ. ಮತ್ತೆ ರವಿ ಅವನಿಗೆ ಒಂದು ಗಂಟನ್ನ ಕೊಡ್ತಾನೆ.
ಏನಿದು? ನಂಗೆ ಕೊಡೋದಕ್ಕೆ ಅಂತ ಏನೂ ಇಲ್ಲ. ನಾನು ನಿನ್ನ ರೀತಿ ಒಂದು ಸಾಧಾರಣ ಮನುಷ್ಯ. ಈ ಬೇಲ್ಪುರಿನ ತಗೊಂಡು ಹೋಗು, ನಿನ್ನ ಪಿಜ್ಜಾದಲ್ಲಿ ಹಾಕು. ಪಿಜ್ಜಾದಲ್ಲಿ ಯಾರಾದ್ರೂ ಬೇಲ್ಪುರಿ ಹಾಕ್ತಾರಾ? ನಾನು ಹೇಳಿದ ಹಾಗೆ ನೀನು ಮಾಡು.
ರಾಜು ಅದನ್ನ ತಗೊಂಡು ಹೋಗ್ತಾನೆ. ಮಾರನೇ ದಿನ ಪಿಜ್ಜಾ ಮೇಲೆ ಬೇಲ್ಪುರಿ ಹಾಕ್ತಾನೆ. ಪಿಜ್ಜಾ ಸುವಾಸನೆ ಎಷ್ಟ್ ಚೆನ್ನಾಗಿರುತ್ತೆ ಅಂದ್ರೆ ಅಲ್ಲಿ ಅಂಗಡಿಗೆ ಬಹಳಷ್ಟು ಗ್ರಾಹಕರು ಬಂದ್ಬಿಡ್ತಾರೆ. ಮತ್ತೆ ಎಲ್ರೂ ಅವನ ಬೇಲ್ಪುರಿ ಪಿಜ್ಜಾನ ಡಿಮ್ಯಾಂಡ್ ಮಾಡ್ತಾರೆ.
ಇವತ್ವರೆಗೂ ನಾನು ಸುಮಾರು ಪಿಜ್ಜಾವನ್ನ ತಿಂದಿದ್ದೀನಿ, ಆದ್ರೆ ಬೇಲ್ಪುರಿ ಪಿಜ್ಜಾ ಇವಾಗ್ಲೇ ಫಸ್ಟ್ ಟೈಮ್ ತಿಂತಾ ಇದ್ದೀನಿ. ಈ ಬೇಲ್ಪುರಿ ಟೇಸ್ಟ್ ಸಕ್ಕದಾಗಿದೆ. ಈ ಪಿಜ್ಜಾ ಮುಂದೆ ಬೇರೆ ಪಿಜ್ಜಾ ಎಲ್ಲ ನಿಲ್ಲಕ್ಕೆ ಆಗಲ್ಲ. ನಂಗೆ ಮೂರು ಪಿಜ್ಜಾ ಪ್ಯಾಕ್ ಮಾಡಿ.
ರವಿ ಮಾಡಿದಂತ ಬೇಲ್ಪುರಿ ಪಿಜ್ಜಾ ಇದ್ದಕ್ಕಿದ್ದ ಹಾಗೆ ಜಾಸ್ತಿ ಹಾಕೊಂಡು ಹೋಗುತ್ತೆ. ಅವನು ಒಂದು ಪಿಜ್ಜಾ ಮೇಲೆ ಬೇಲ್ಪುರಿ ಹಾಕಿದ್ದ, ಅದರಿಂದ ಅನೇಕ ಪಿಜ್ಜಾಗಳು ಆದ್ವು.
ಇದು ನಿಜವಾಗ್ಲೂ ಮಾಂತ್ರಿಕ ಬೇಲ್ಪುರಿ. ತಮಾಷೆಗೆ ಹೇಳಿದ್ರು ಅನ್ಕಂಡೆ. ರವಿ ಈ ರೀತಿ ಕೊಟ್ರು. ಎಲ್ಲರೂ ಈ ಬೇಲ್ಪುರಿ ಪಿಜ್ಜಾವನ್ನ ಕೇಳ್ತಾನೆ ಇದ್ದಾರೆ. ಒಳ್ಳೆ ವ್ಯಾಪಾರ ಆಗ್ತಾ ಇದೆ.
ರಾಜು ಈಗ ದಿನೇ ದಿನೇ ಶ್ರೀಮಂತನಾಗ್ತಾ ಇದ್ದ. ಒಂದಿನ ರಾಜು ಮತ್ತೆ ಪೂಜಾ ಮಾತಾಡ್ತಾ ಇರೋವಾಗ ನಿಶಾ ಅವರ ಮಾತುಗಳನ್ನ ಕೇಳಿಸ್ಕೊತಾಳೆ.
ಪೂಜಾ, ನೀನು ಸರಿಯಾದ ಸಮಯಕ್ಕೆ ನನ್ನ ಬಿಸ್ನೆಸ್ ಮಾಡೋಕ್ಕೆ ಹೇಳಿಲ್ಲ ಅಂದ್ರೆ ಆ ಮಾಂತ್ರಿಕ ಬೇಲ್ಪುರಿ ನನಗೆ ಸಿಕ್ಕೇ ಇರಲ್ಲ ಗೊತ್ತಾ? ಈ ರೀತಿಯೆಲ್ಲ ಸಂಪಾದನೆ ಮಾಡಕ್ಕೆ ಆಗ್ತಿರ್ಲಿಲ್ಲ.
ಎಲ್ಲ ಹೆಂಗಸರಿಗೂ ಒಂದೇ ಆಸೆ ಇರತ್ತೆ, ಅವರ ಗಂಡ ಯಾರ ಮುಂದೆನೂ ಕೈ ಚಾಚಬಾರ್ದು, ಅವ್ರ ಕಾಲ್ ಮೇಲೆ ಅವರೇ ನಿಂತ್ಕೋಬೇಕು ಅಂತ. ನಾನು ಕೂಡ ಅದನ್ನೇ ಮಾಡ್ದೆ. ಹೌದಾ, ಇದೇನಾ ವಿಷ್ಯ? ಇವ್ರತ್ರ ಜಾದೂ ಬೇಲ್ಪುರಿ ಪಿಜ್ಜಾ ಇದೆ. ಇದೇ ಕಾರಣದಿಂದ ಇವ್ರು ಇಷ್ಟೊಂದು ಶ್ರೀಮಂತರಾಗ್ತಾ ಇರೋದು. ನಾನ ಬೇಲ್ಪುರಿನ ಕದಿಲೇಬೇಕು. ನನ್ ಕೈಲಿ ಇವರು ಶ್ರೀಮಂತರಾಗೋದು ನೋಡಕ್ಕಾಗಲ್ಲ. ರಾಜು ಮತ್ತೆ ಪೂಜಾ ಮಲ್ಗಿರುವಾಗ ನಿಶಾ ಆ ಬೇಲ್ಪುರಿ ಪಿಜ್ಜಾನ ಕದಿಯಕ್ಕೆ ಅಂತ ಅವರ ಮನೆಯೊಳಗಡೆ ಬರ್ತಾಳೆ.
ಮತ್ತೆ ಆ ಪಿಜ್ಜಾನ ಹುಡುಕ್ಬಿಡ್ತಾಳೆ. ಈಗಂತೂ ಇವ್ರು ಬಡವರಾಗೋದನ್ನ ಯಾರೂ ನಿಲ್ಸಕ್ಕಾಗಲ್ಲ. ಈಗ ಈ ಜಾದೂ ಬೇಲ್ಪುರಿ ಪಿಜ್ಜಾ ನನ್ ಕೈಗ್ ಬಂದ್ಬಿಟ್ಟಾಯ್ತು. ಅವಳು ಆ ಜಾದೂ ಬೇಲ್ಪುರಿ ಪಿಜ್ಜಾನ ಮುಟ್ಟಿದ ಕೂಡ್ಲೇ ಅದು ಒಂದು ದೊಡ್ಡ ವಿಶಾಲ ರೂಪವಾಗಿ ಬದಲಾಗತ್ತೆ. ಮತ್ತೆ ನಿಶಾನ ಸುತ್ಕೊಂಡ್ಬಿಡುತ್ತೆ. ಮತ್ತೆ ಅವಳನ್ನ ಬಿಗಿ ಮಾಡ್ತಾ ಹೋಗುತ್ತೆ. ಅರೇ, ನನ್ಗೆ ಉಸಿರು ಕಟ್ಟುತ್ತಾ ಇದೆ, ನನ್ನನ್ನ ಕ್ಷಮಿಸ್ಬಿಡು, ನಾನಿನ್ನ ಮುಟ್ಟೋದೂ ಇಲ್ಲ. ನಾನು ಅತಿ ಆಸೆ ಪಟ್ಕೊಂಡು ನಿನ್ನನ್ನ ಪಡಿಬೇಕು ಅನ್ಕೊಂಡೆ, ನನ್ನನ್ನ ಕ್ಷಮಿಸ್ಬಿಡು, ನನ್ನನ್ನ ಕ್ಷಮಿಸ್ಬಿಡು. ನಿಶಾ ಹೇಗೋ ಆ ಜಾದೂ ಪಿಜ್ಜಾ ಇಂದ ಪ್ರಾಣ ರಕ್ಷಣೆ ಮಾಡ್ಕೊಂಡು ಅಲ್ಲಿಂದ ಓಡ್ ಹೋಗ್ಬಿಡ್ತಾಳೆ. ಆದ್ರೆ ರಾಜು ಮತ್ತೆ ಪೂಜಾ ಆ ಜಾದೂ ಬೇಲ್ಪುರಿ ಪಿಜ್ಜಾ ಇಂದ ಜನರಿಗೆ ಫ್ರೀಯಾಗಿ ಪಿಜ್ಜಾ ಕೊಡ್ತಿರ್ತಾರೆ. ಬಡವ್ರಿಗೆ ಸಹಾಯ ಮಾಡ್ತಾ ಆಸ್ಪತ್ರೆ ಮತ್ತೆ ಅನಾಥಾಶ್ರಮಗಳನ್ನ ಕಟ್ಟಿಸ್ಕೊಡ್ತಾರೆ.
ಅನಂತಪುರ ಅನ್ನೋ ಹಳ್ಳಿನಲ್ಲಿ ಬಡ ರೈತ್ರಿದ್ರು, ವಿಕ್ರಮ್ ಮತ್ತೆ ಲತಾ. ಅವರಿಗೆ ಸ್ವಂತ ಜಮೀನ್ ಇರ್ಲಿಲ್ಲ. ಹಾಗಾಗಿ ಆ ಊರಿನ ಶ್ರೀಮಂತ ಬಾನು ಜಮೀನಲ್ಲಿ ಕೆಲ್ಸ ಮಾಡ್ತಿದ್ರು. ಅವ್ರು ಏನೇ ಬೆಳೆದ್ರೂ ಸಹ ಅದ್ರಲ್ಲಿ ಅರ್ಧ ಭಾಗನ ಬಾನು ತಗೊಂಡ್ ಹೋಗ್ತಾ ಇದ್ದ. ಇನ್ನು ಉಳ್ದಿರೋ ಅಂತ ಅರ್ಧ ಅವನ್ ಭಾಗಕ್ ಬರ್ತಾ ಇತ್ತು. ಅದನ್ನ ಮಾರೋದ್ರಿಂದ ಅವನಿಗೆ ತುಂಬಾ ಕಮ್ಮಿ ದುಡ್ಡು ಸಿಗ್ತಾ ಇತ್ತು.
ತಗೋ ಲತಾ, ಇವತ್ತಿನ ಸಂಪಾದನೆ.
ಈ ಸಲ ಕಳೆದ ಸಲಕ್ಕಿಂತ ಕಮ್ಮಿ ದುಡ್ಡು ಸಿಕ್ಕಿದೆ ರೀ.
ಹಾ, ಇವಾಗ ತಿಳಿತಾ ಇಲ್ಲ ಏನ್ ಮಾಡೋದು ಅಂದ್ಕೊಂಡಿದ್ದೆ. ಚೆನ್ನಾಗಿ ಸಂಪಾದನೆ ಆದ್ರೆ ಸಂಜಯ್ ಕಾಲೇಜಿನ ಫೀಸ್ ಆಗ್ಬಿಡುತ್ತೆ ಅಂತ. ಇವಾಗಂತೂ ಅದು ಕಷ್ಟ ಅನ್ನಿಸ್ತಾ ಇದೆ. ಅಪ್ಪ, ನಾನ್ ಯೋಚನೆ ಮಾಡ್ತಾ ಇದ್ದೀನಿ ಏನಾದ್ರೂ ಕೆಲ್ಸ ಮಾಡೋಣ ಅಂತ. ನಿಮ್ಮಿಬ್ರಿಗೂ ಸ್ವಲ್ಪ ಹೆಲ್ಪ್ ಆಗ್ಬೋದು. ನಿನ್ ಯೋಚನೆನೂ ಚೆನ್ನಾಗಿದೆ ಮಗು, ಆದ್ರೆ ಈ ಊರಲ್ಲಿ ಕೆಲ್ಸ ಎಲ್ಲಿದೆ?
ಏನ್ರಿ ನೀವು, ಒಂದ್ಸಲ ಪ್ರಯತ್ನ ಮಾಡೋಕಾದ್ರೂ ಅವಕಾಶ ಕೊಡಿ. ಬಹುಶಃ ಅದೃಷ್ಟದಿಂದ ಏನಾದ್ರೂ ಆಗ್ಬೋದಲ್ವಾ?
ಸರಿ, ಹುಡ್ಕು ಮಗು.
ಈಗ ಸಂಜಯ್ ಕೆಲ್ಸನ ಹುಡ್ಕಾಡ್ತಿದ್ದ. ಮಾರನೇ ದಿನ ಬೆಳಿಗ್ಗೆ ಅವನು ಪ್ರತಿ ಅಂಗಡಿ ಎಲ್ಲಾ ಕಡೆ ಹೋದ.
ಅಂಕಲ್, ನಿಮ್ ಹತ್ರ ನಾನ್ ಮಾಡುವಂತ ಕೆಲ್ಸ ಏನಾದ್ರೂ ಇದೆಯಾ? ಇಲ್ಲ ಮಗು, ನಂದಂತೂ ಪುಟ್ಟ ವ್ಯಾಪಾರ. ನಾವೇ ಮನೆಯವರು ಸೇರ್ಕೊಂಡು ನೋಡ್ಕೊಂಡ್ ಬಿಡ್ತೀವಿ. ಆ ಸರಿ.
ಬೆಳಿಗ್ಗೆಯಿಂದ ಸಂಜೆ ಆಗೋಯ್ತು. ಸಂಜೆಗೆ ಯಾವ ಕೆಲ್ಸನೂ ಸಿಗ್ಲಿಲ್ಲ. ಅವನಿಗೆ ಬೇಜಾರಾಗಿ ಒಂದು ಮೂಲೆನಲ್ಲಿ ಕೂತ್ಕೊಂಡ.
ನಾನ್ ಅಂದ್ಕೊಂಡಿದ್ದೆ ಕೆಲ್ಸ ಸಿಗ್ಬೋದು, ಮತ್ತೆ ತಂದೆಗೆ ಸ್ವಲ್ಪ ಸಹಾಯ ಆಗ್ಬೋದು. ಆದ್ರೆ ಇಲ್ಲಿ ಯಾವ್ದೇ ಕೆಲ್ಸನೇ ಸಿಗ್ತಾ ಇಲ್ಲ.
ಅದೇ ಸಮಯಕ್ಕೆ ಚಿಂತೆಲ್ ಕೂತಿರೋದನ್ನ ನೋಡಿ ಅವನು ಫ್ರೆಂಡ್ ಮಯೂರ್ ಅವನ್ ಹತ್ರ ಬಂದ.
ಏನಾಯ್ತು ಗೆಳೆಯ, ನೀನ್ಯಾಕಿಷ್ಟು ಬೇಜಾರಲ್ಲಿದ್ಯಾ? ಇವಾಗ ಏನ್ ಹೇಳಿ, ನಾನ್ ಅಂದ್ಕೊಂಡಿದ್ದೆ ಅಪ್ಪನಿಗೆ ಸ್ವಲ್ಪ ಸಹಾಯ ಮಾಡೋಣ, ಆದ್ರೆ ಕೆಲ್ಸನೇ ಸಿಗ್ತಿಲ್ಲ. ಅರೆ, ನಿಂದೆ ಸ್ವಂತ ವ್ಯಾಪಾರ ಶುರು ಮಾಡ್ಕೋ. ಅಯ್ಯೋ, ವ್ಯಾಪಾರಕ್ಕೂ ಹಣ ಬೇಕಲ್ವಾ? ಅದು ಕೂಡ ನನ್ನ ಹತ್ರ ಇಲ್ಲ. ಅಯ್ಯೋ, ಭಾನು ಸೇಠ್ ಇದಾರಲ್ವಾ, ನೀನ್ ಅವ್ರ ಹತ್ರ ಸಹಾಯ ಕೇಳು. ಅವರು ಊರವರಿಗೆಲ್ಲ ಸಹಾಯ ಮಾಡ್ತಾರೆ. ನೀನು ನಿಧಾನವಾಗಿ ಅವ್ರ ಹಣನ ತೀರಿಸ್ಬಿಡು. ಇದಂತೂ ಸರಿಯಾಗಿರುತ್ತೆ, ಆದ್ರೆ ನಾನು ಯಾವ ವ್ಯಾಪಾರ ಮಾಡ್ಲಿ?
ಮಯೂರ್ ಈ ಕಡೆ ಆ ಕಡೆ ಕತ್ತರಿಸಿ ನೋಡ್ತಾನೆ, ಅಲ್ಲಿ ಪ್ರತಿಯೊಂದೂ ಇತ್ತು. ಆಗ ಇಬ್ರು ಹೆಂಗಸ್ರು ಮಾತಾಡ್ಕೊಂಡ್ ಬರೋದು ಕೇಳಿಸ್ತು. ಇವತ್ತು ಆ ಅಣ್ಣ ಒಳ್ಳೆ ಪಾನಿಪುರಿ ಕೊಟ್ಟ ಅಲ್ವಾ? ಆದ್ರೆ ಪಾನಿಪುರಿ ತಿನ್ನೋದಿಕ್ಕೆ ಎಷ್ಟು ದೂರ ಹೋಗ್ಬೇಕಲ್ವಾ ನಾವು?
ಪಾನಿಪುರಿ ನಮ್ಮೂರಲ್ಲಿ ಎಲ್ಲ ಇದೆ, ಆದ್ರೆ ಪಾನಿಪುರಿಗಂತ ಜನರು ಪಕ್ಕದೂರಿಗೆ ಹೋಗ್ತಾರೆ. ಹಾ, ಇದು ಒಳ್ಳೆ ಐಡಿಯಾ. ಮತ್ತೆ ಪಾನಿಪುರಿ ಬಂಡಿಗೆ ಜಾಸ್ತಿ ಹಣನ ನಾನು ಸಾಲ ಕೇಳೋ ಅವಶ್ಯಕತೆ ಇರಲ್ಲ. ಅಯ್ಯೋ, ಎರಡ್ ಸಾವಿರದಲ್ಲಿ ನಿನ್ ಕೆಲ್ಸ ಆಗ್ಬಿಡುತ್ತೆ. ಹಾ, ಬಾ, ಬಾನು ಸೇಟ್ ಹತ್ರ ಹೋಗ್ ಮಾತಾಡೋಣ.
ಮಯೂರ್ ಸಂಜಯ್ನ ಬಾನು ಸೇಠ್ ಹತ್ರ ಕರ್ಕೊಂಡ್ ಹೋದ.
ಯಜಮಾನ್ರೆ, ಸಂಜಯ್ಗೆ ಸ್ವಲ್ಪ ಹಣ ಬೇಕಿತ್ತು ಪಾನಿಪುರಿ ಅಂಗಡಿ ಓಪನ್ ಮಾಡೋದಕ್ಕೆ. ಪಾನಿಪುರಿ ವ್ಯಾಪಾರ ಚೆನ್ನಾಗಿದೆ. ಹೇಗಿದ್ರು ನಾನು ಪಾನಿಪುರಿಗಂತ ಪಕ್ಕದೂರಿಗೆ ಹೋಗ್ಬೇಕಾಗುತ್ತೆ. ಎಷ್ಟ್ ಹಣ ಬೇಕು? ಅದು ಎರಡ್ ಸಾವಿರ ರೂಪಾಯಿ. ಅಷ್ಟೇನಾ? ಹಣ ನಾನ್ ನಿನಗೆ ಕೊಡ್ತೀನಿ, ಆದ್ರೆ ನಂದು ಒಂದು ಷರತ್ತಿದೆ. ಏನ್ ಷರತ್ತು? ನಾನು ನಿನ್ನ ಪಾನಿಪುರಿ ಅಂಗಡಿಯಲ್ಲಿ ಫ್ರೀಯಾಗಿ ತಿನ್ಬೇಕು. ಸರಿ ಯಜಮಾನ್ರೆ.
ಸಂಜಯ್ ಹಿಂದೆ ಮುಂದೆ ಯೋಚನೆ ಮಾಡ್ದೆ ಸರಿ ಅಂದ. ಮಯೂರ್ ಸಂಜಯ್ನ ಒಂದೇ ಸಮ ನೋಡ್ತಾ ಇದ್ದ. ಬಾನು ಸಂಜಯ್ಗೆ ದುಡ್ಡನ್ನ ಕೊಟ್ಟ ಮತ್ತವ್ರಿಬ್ರು ಅಲ್ಲಿಂದ ಹೊರಟೋದ್ರು.
ನೀನು ಅವರ ಷರತ್ತನ್ನ ಯಾಕೆ ಒಪ್ಕೊಂಡೆ? ಅಯ್ಯೋ, ಅವರು ಹಣ ಕೊಡ್ತಾ ಇದ್ರಲ್ವಾ, ಅದಕ್ಕೆ. ಅಯ್ಯೋ ದಡ್ಡ, ನಿನಗ್ ಗೊತ್ತಿದ್ಯಾ ಅವನು ಎಷ್ಟು ದೊಡ್ಡ ಬಕಾಸುರ ಅಂತ? ಅವನು ಊರಿನ ಎಲ್ಲ ಹೋಟೆಲ್ಗಳಿಗೆ ಸಾಲ ಕೊಟ್ಟಿದ್ದಾನೆ, ಮತ್ತೆ ಇಲ್ಲಿವರೆಗೂ ಎಲ್ಲರೂ ಅವನಿಗೆ ಫ್ರೀಯಾಗಿ ತಿನ್ನಿಸ್ತಿದ್ದಾರೆ. ಈ ಬಕಾಸುರ ಒಂದ್ರ ಮೇಲ್ ಒಂದು ತಿಂತಾನೆ ಇರ್ತಾನೆ. ಅಯ್ಯೋ ದೇವ್ರೆ, ಇವಾಗ ಇವಾಗೇನು ಏನಾಗುತ್ತೋ ನೋಡ್ಕೊಳ್ಳೋಣ. ಮೊದ್ಲು ನೀನು ನಿನ್ ವ್ಯಾಪಾರ ಶುರು ಮಾಡು.
ಮಾರನೇ ದಿನನೇ ಸಂಜಯ್ ಆ ಹಳ್ಳಿನಲ್ಲಿ ಪಾನಿಪುರಿ ಗಾಡಿ ಹಾಕೊಂಡ. ಮಕ್ಕಳು, ವಯಸ್ಸಾದವರು, ಮುದುಕರು ಪ್ರತಿಯೊಬ್ರು ಸಂಜಯ್ ಗಾಡಿ ಹತ್ರ ಪಾನಿಪುರಿ ತಿನ್ನೋದಕ್ಕೆ ಅಂತ ಬಂದ್ರು. ಮೊದಲನೇ ದಿನನೇ ಸಂಜಯ್ಗೆ ಒಳ್ಳೆ ಸಂಪಾದನೆ ಆಗತ್ತೆ. ಅವ್ನ್ ತುಂಬಾ ಖುಷಿಯಾಗಿದ್ದ. ಆದ್ರೆ ಅವನ್ ಖುಷಿಗೆ ಅಡ್ಡವಾಗಿ ಬಾನು ಸೇಟ್ ಅಲ್ಲಿಗ್ ಬಂದ.
ಅರೆ ಸಂಜಯ್, ಒಂದ್ ಪ್ಲೇಟ್ ಪಾನಿಪುರಿ ಕೊಡು ನನಗೆ, ಸ್ವಲ್ಪ ಖಾರ ಇರ್ಲಿ. ಹಾ ಸರಿ.
ಸಂಜಯ್ ಬಾನು ಸೇಟ್ಗೆ ಒಂದ್ ಪ್ಲೇಟ್ ಪಾನಿಪುರಿ ಕೊಟ್ಟ. ಮತ್ತೆ ಬಾನು ಆ ಪಾನಿಪುರಿನ ತಿಂದು ಮುಗಿಸ್ದ.
ಇನ್ ಒಂದ್ ಪ್ಲೇಟ್ ಪಾನಿಪುರಿ ಕೊಡು.
ಸಂಜಯ್ ಇನ್ನೊಂದ್ ಪ್ಲೇಟು, ಮತ್ತೆ ಮೂರನೇ ಪ್ಲೇಟು, ಮತ್ತೆ ನಾಲ್ಕನೇ ಪ್ಲೇಟು, ಹೀಗೆ ಮಾಡ್ತಾ ಮಾಡ್ತಾ ಬಾನು ಸೇಟು ಆರ್ ಪ್ಲೇಟ್ ಪಾನಿಪುರಿ ತಿಂದ. ಮತ್ತೆ ಒಂದ್ ರೂಪಾಯಿ ಕೂಡ ಕೊಡ್ದೆ ಅಲ್ಲಿಂದ ಹೊರಟೋದ. ಸಂಜಯ್ಗೆ ಇವಾಗ ಅರ್ಥ ಆಯ್ತು ಮಯೂರ್ ಏನ್ ಹೇಳ್ಬೇಕು ಅಂತಿದ್ದ ಅಂತ. ಮತ್ತೆ ಈ ಅಭ್ಯಾಸ ಪ್ರತಿದಿನ ನಡೀತಾ ಇತ್ತು. ಭಾನು ಸೇಟು ಪ್ರತಿದಿನ ಆರ್ ಪ್ಲೇಟು ಫ್ರೀಯಾಗೆ ಪಾನಿಪುರಿ ತಿಂತಿದ್ದ. ಸಂಜಯ್ ಲಾಭ ಕಮ್ಮಿ ಆಗ್ತಾ ಹೋಯ್ತು. ಅವನಿಗೆ ತಲೆ ಕೆಟ್ಟು ಹೋಯ್ತು. ಒಂದಿನ ಅದೇ ಚಿಂತೆನಲ್ಲಿ ಅವನು ಕೆಲ್ಸ ಮಾಡ್ತಿದ್ದ. ಅಲ್ಲಿಗೆ ಒಬ್ರು ಸಾಧು ಬರ್ತಾರೆ.
ಮಗು, ಬಹಳ ಹೊಟ್ಟೆ ಹಶುತ್ತಾ ಇದೆ, ನೀನ್ ನನಗೇನಾದ್ರೂ ತಿನ್ನಕ್ ಕೊಡ್ತೀಯಾ?
ನನ್ನ ಹತ್ರ ಕೇವಲ ಪಾನಿಪುರಿ ಇದೆ, ನೀವ್ ಇದನ್ನೇ ತಿಂದ್ಬಿಡಿ.
ಸಂಜಯ್ ಆ ಸಾಧುಗೆ ಒಂದ್ ಪ್ಲೇಟ್ ಪಾನಿಪುರಿ ಕೊಡ್ತಾರೆ. ಆ ಸಾಧುಗೆ ಹೊಟ್ಟೆ ತುಂಬತ್ತೆ.
ನಿನಗೆ ಒಳ್ಳೆಯದೇ ಆಗ್ಲಿ ಮಗು. ನಾನ್ ನಿನ್ನ ನೋವಿನ ಬಗ್ಗೆ ತಿಳ್ಕೋಬೋದಾ?
ಸಂಜಯ್ ಬಾನು ತಿನ್ನೋ ಅಂತ ಫ್ರೀ ಪ್ಲೇಟ್ ಪಾನಿಪುರಿ ಬಗ್ಗೆ ಹೇಳ್ದ.
ನಾನ್ ನಿನಗೆ ಸಹಾಯ ಮಾಡ್ಬೋದು. ನನಗೆ ಒಂದು ಖಾಲಿ ಪ್ಲೇಟ್ ಕೊಡು.
ಸಂಜಯ್ ಸಾಧುಗೆ ಒಂದು ಪ್ಲೇಟನ್ನ ಕೊಡ್ತಾನೆ. ಸಾಧು ಆ ಪ್ಲೇಟ್ಗೆ ಏನೋ ಮಂತ್ರ ಹೇಳಿ ವಾಪಸ್ ಆ ಪ್ಲೇಟನ್ನ ಸಂಜಯ್ ಕೊಡ್ತಾರೆ.
ಇವಾಗ ಇದು ಜಾದುವಿನ ಪ್ಲೇಟ್. ಇದ್ರಲ್ಲಿ ನೀನು ಏನ್ ಹಾಕ್ತೀಯೋ ಅದು ಒಂದ್ರ ಮೇಲೆ ಒಂದು ಬರ್ತಾನೇ ಇರುತ್ತೆ. ಆದ್ರೆ ನೆನ್ಪಿರ್ಲಿ, ಇದನ್ನ ಒಂದೇ ಸಲ ಉಪಯೋಗ ಮಾಡಕ್ಕಾಗದು. ಬುದ್ಧಿವಂತಿಕೆಯಿಂದ ಇದನ್ನ ಉಪಯೋಗಿಸು. ನಿನಗೆ ಒಳ್ಳೆಯದೇ ಆಗ್ಲಿ.
ಸಾಧು ಸಂಜಯ್ಗೆ ಆಶೀರ್ವಾದ ಮಾಡಿ ಅಲ್ಲಿಂದ ಹೊರಟೋಗ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಬಾನು ಸೇಟಲ್ಲಿಗ್ ಬಂದ.
ಸಂಜಯ್, ಒಂದ್ ಪ್ಲೇಟ್ ಪಾನಿಪುರಿ ಕೊಡು ಮಗು. ಯಜಮಾನ್ರೆ, ನನ್ನ ಹತ್ರ ನಿಮಗೆ ಒಂದು ಸವಾಲಿದೆ. ನಾನ್ ನಿಮಗೆ ಒಂದ್ ಪ್ಲೇಟ್ ಪಾನಿಪುರಿ ಕೊಡ್ತೀನಿ, ನೀವು ನನಗೆ ಅದನ್ನ ಖಾಲಿ ಮಾಡಿ ಕೊಡ್ಬೇಕು. ಒಂದ್ ವೇಳೆ ನೀವು ಈ ಪೈಪೋಟಿಯಲ್ಲಿ ಗೆದ್ರೆ ನಾನ್ ನಿಮಗೆ ಜೀವನ ಪರ್ಯಂತ ನಿಮಗೆ ಹಾಗೂ ನಿಮ್ಮ ಕುಟುಂಬಕ್ಕೆ ಫ್ರೀಯಾಗಿ ಪಾನಿಪುರಿ ಕೊಡ್ತೀನಿ. ಜೊತೆಗೆ ಎರಡು ಪಟ್ಟು ಸಾಲ ತೀರಿಸ್ತೀನಿ. ಅರೆ ವಾ! ಆದ್ರೆ ನೀವು ಈ ಸವಾಲನ್ನ ಸೋತ್ರೆ ಊರಿನ ಯಾವುದೇ ಹೋಟ್ಲಲ್ಲಿ ನೀವು ಫ್ರೀಯಾಗಿ ಊಟ ಮಾಡಬಾರ್ದು, ಗೊತ್ತಾಯ್ತಾ? ನಿಮಗಿದು ಒಪ್ಕೆನಾ? ಹಾ ಹಾ, ಹೇಗಿದ್ರು ಒಂದ್ ಪ್ಲೇಟಲ್ಲಿ ಹತ್ತೆ ಪಾನಿಪುರಿ ಇರುತ್ತೆ ಅಲ್ವಾ? ಇದ್ರಲ್ಲಿ ನನಗಂತೂ ಲಾಭ ಇದೆ.
ಹಳ್ಳಿ ಜನಗಳು ಸುತ್ತಮುತ್ತ ಬಂದು ನಿಂತ್ಕೋತಾರೆ. ಸಂಜಯ್ ಬಾನುಗೋಸ್ಕರ ಪಾನಿಪುರಿನ ಮಾಡಿ ಮಂತ್ರಿಸಿದ ಪ್ಲೇಟಲ್ಲಿ ಕೊಡ್ತಾನೆ. ಬಾನು ಒಂದಾದ್ಮೇಲೊಂದು ಪಾನಿಪುರಿ ತಿಂತಾನೇ ಇದ್ದ. ಆದ್ರೆ ಆ ಜಾಗಕ್ಕೆ ಮತ್ತೊಂದು ಪಾನಿಪುರಿ ತನಗ್ ತಾನೇ ಬರ್ತಿತ್ತು. ಬಾನು ಪಟಾಪಟ್ ಅಂತ ಇಪ್ಪತ್ತು ಮೂವತ್ತು ಪಾನಿಪುರಿ ತಿಂದ. ಆದ್ರೂ ಕೂಡ ಪ್ಲೇಟು ತುಂಬ್ದ ಹಾಗೇ ಇತ್ತು.
ಅರೆ, ಇದೇನ್ ಮಾಯೆ, ಈ ಪ್ಲೇಟ್ ಖಾಲಿನೇ ಆಗ್ತಾ ಇಲ್ಲ. <laughs> ಇದೇ ಅಲ್ವಾ ನನ್ ಸವಾಲು.
ಬಾನು ಇನ್ನೂ ಇಪ್ಪತ್ತ್ ಮೂವತ್ತು ಪಾನಿಪುರಿ ತಿಂದ. ಈಗ ಅವನ್ ಪರಿಸ್ಥಿತಿ ಹಾಳಾಗೋಗಿತ್ತು.
ಅರೆ ಸಾಕು ಸಾಕು, ಇನ್ನಾಗಲ್ಲ, ಇನ್ನಂತೂ ತಿನ್ನಕ್ಕಾಗದೇ ಇಲ್ಲ, ಸಾಧ್ಯನೇ ಇಲ್ಲ. ನಾ ನಾನಂತೂ ಸೋತೆ. ಹಾಗಾದ್ರೆ ಇವತ್ತಿಂದ ನೀವು ಈ ಊರಲ್ಲಿ ಫ್ರೀಯಾಗಿ ಯಾವತ್ತೂ ಊಟ ಮಾಡಲ್ಲ. ಹಾ ಹಾ, ಖಂಡಿತ ಊಟ ಮಾಡಲ್ಲ.
ಬಾನು ಸೇಟು ತನ್ನ ಹೊಟ್ಟೆನ ಇಟ್ಕೊಂಡು ಮನೆ ಕಡೆ ಓಡ್ ಹೋಗ್ತಿದ್ದ. ಇಡೀ ಹಳ್ಳಿ ಜನ ಅದನ್ನ ನೋಡಿ ನಗ್ತಾ ಇದ್ರು. ಮತ್ತೆ ಸಂಜಯ್ನ ಜಾದುವಿನ ಪಾನಿಪುರಿ ಹಳ್ಳಿ ಜನಗಳಿಂದ ಬಾನು ಕಿತ್ಕೋತಾ ಇದ್ದಂತ ಬಿಟ್ಟಿಯಿಂದ ತಪ್ಪಿಸ್ತು.
ಬೀಕು ಒಂದು ಸಣ್ಣ ಕುಟುಂಬದವನಾಗಿದ್ದ. ಅವನಿಗೆ ಅವನ ಹೆಂಡ್ತಿ ಮಧು ಮತ್ತೆ ಮಗಳು ಮೀರಾ ಇದ್ಲು. ದಿನೇ ದಿನೇ ನಿಮ್ಮ ಸಂಪಾದ್ನೆ ಕಮ್ಮಿ ಆಗ್ತಾ ಹೋಗ್ತಿದೆ. ನೀವು ಈ ಚಾಟ್ ವ್ಯಾಪಾರನ ಬಿಟ್ಟು ಯಾವ್ದಾದ್ರೂ ಕೆಲ್ಸಕ್ ಹೋಗ್ಬೇಕಾಗತ್ತೆ ರೀ. ಕೊನೇ ಪಕ್ಷ ಅದ್ರಿಂದ ನಮ್ ಹೊಟ್ಟೆನಾದ್ರೂ ತುಂಬತ್ತೆ.
ನಿಂಗಂತೂ ಗೊತ್ತೇ ಇದೆ, ನಾನು ಬಹಳ ವರ್ಷದಿಂದ ಈ ಚಾಟಿನ ಅಂಗಡಿ ಹಾಕಿದೀನಿ. ಇವಾಗ ಇಲ್ಲಿ ವ್ಯಾಪಾರ ಆಗ್ತಾ ಇಲ್ಲ ಅಂದ್ಮೇಲೆ ನಾನಿದನ್ನ ಬಂದ್ ಮಾಡೋದಕ್ಕೆ ಆಗೋದಿಲ್ಲ. ನನಗ್ ನಂಬಿಕೆ ಇದೆ, ಸ್ವಲ್ಪ ಸಮಯದ ನಂತರ ಎಲ್ಲದೂ ಸರಿಯಾಗುತ್ತೆ ಅಂತ. ಹಾಗೂ ಜನರು ನನ್ನ ಹೋಟೆಲಿಗೆ ಚಾಟ್ ತಿನ್ನಕ್ ಬರ್ತಾರೆ.
ಹಾ ಹಾ, ನಿಮ್ಮ ಗಾಡಿ ಪಕ್ಕನೇ ಆ ರಮಣಿಕ್ ಯಾವಾಗ ಗಾಡಿ ಹಾಕ್ಕೊಂಡ್ನೋ ಆವಾಗಿಂದ ಪ್ರತಿಯೊಬ್ರೂ ಅವ್ನ್ ಗಾಡಿಗೆ ಹೋಗಿ ತಿಂತಾರೆ.
ಇನ್ನು ನಾನು ಏನ್ ಮಾಡಕ್ಕಾಗುತ್ತೆ? ನಾನು ಒಳ್ಳೆ ಸಾಮಾನಿನಿಂದ ಒಳ್ಳೆ ಚಾಟ್ ಮಾಡ್ತೀನಿ. ಅದಕ್ಕಿಂತ ಜಾಸ್ತಿ ಏನ್ ಮಾಡ್ಲಿ?
ಏನಾದ್ರೂ ಮಾಡಿ, ಆದ್ರೆ ಮನೆಗೆ ಸ್ವಲ್ಪ ದುಡ್ಡ್ ತಂದ್ಕೊಡಿ. ಇಲ್ಲಾಂದ್ರೆ ನಾನು ಮೀರಾನ ಕರ್ಕೊಂಡು ನಮ್ಮಪ್ಪನ್ ಮನೆಗ್ ಹೊರ್ಟೋಗ್ತೀನಿ. ಇಲ್ಲಿ ಹಸ್ಕೊಂಡ್ ಸಾಯೋದಕ್ಕಾಗಲ್ಲ ನನ್ಗೆ.
ಅರೆ, ಈ ತರ ಹೇಳ್ಬೇಡ. ನಾನಿವತ್ತು ಖಂಡಿತ ಹಣ ತಗೊಂಬರ್ತೀನಿ.
ಬೀಕು ತನ್ನ ವಸ್ತುಗಳ್ನ ತಗೊಂಡು ಗಾಡಿಗೆ ಹೊರಡ್ತಾನೆ. ದಾರಿನಲ್ಲಿ ಒಂದು ತರ್ಕಾರಿ ಅಂಗ್ಡಿಗ್ ಹೋಗ್ತಾನೆ.
ಅರೆ ಅಣ್ಣ, ನನಗೆ ಎರಡ್ ಕೆಜಿ ಆಲೂ ಹಾಗೂ ಎರಡ್ ಕೆಜಿ ಈರುಳ್ಳಿ ಕೊಡು. ಎಲ್ಲ ಒಳ್ಳೇದೇ ಕೊಡು. ಅರೆ ಅಣ್ಣ, ನಿಂದು ಚಾಟಿನ ಅಂಗಡಿ ಇದೆ ಅಲ್ವಾ? ಮತ್ತೆ ಒಳ್ಳೆ ಇರುವ ಆಲೂ ಈರುಳ್ಳಿ ಯಾಕೆ ತಗೊಳ್ತೀಯಾ? ನಿನಗಂತೂ ಕೊಳ್ತೋಗಿರೋ ಆಲೂಗಡ್ಡೆನೂ ನಡೆಯುತ್ತಲ್ವಾ? ಅದನ್ನ ನಾನ್ ನಿನಗೆ ಕಡಿಮೆ ಬೆಲೆಯಲ್ಲಿ ಕೊಡ್ತೀನಿ, ಯೋಚನೆ ಮಾಡು. ಇಲ್ಲ ಇಲ್ಲ, ಈ ಚಾಟಿನ ಅಂಗಡಿ ನನ್ನ ಪ್ರತಿನಿತ್ಯದ ರೊಟ್ಟಿ. ಇದಕ್ಕೆ ನಾನು ಮೋಸ ಮಾಡಕ್ಕಾಗೋದಿಲ್ಲ. ನೀನ್ ನನಗೆ ಒಳ್ಳೇದಾಗಿರುವ ಆಲೂ ಹಾಗೂ ಈರುಳ್ಳಿ ಕೊಡು. ಸರಿ.
ಆಗ ಅಲ್ಲಿಗೆ ರಮಣಿಕ್ ಕೂಡ ಬರ್ತಾನೆ.
ನನಗೆ ಮೂರ್ ಕೆಜಿ ಆಲೂ ಹಾಗೂ ಮೂರ್ ಕೆಜಿ ಈರುಳ್ಳಿ ಕೊಡು. ಒಳ್ಳೆಯದಾ? ಅಲ್ಲ ಅಲ್ಲ, ಕಡಿಮೆ ಬೆಲೆದು. ನಾನೇನು ನಾನೇ ತಿಂತೀನಾ? ಆದ್ರೆ ಅಣ್ಣ, ನೀನು ನಿನ್ನ ಗ್ರಾಹಕರಿಗೆ ಇದನ್ನೇ ತಿನ್ನಿಸ್ತೀಯ ಅಲ್ವಾ? ಇದು ಒಳ್ಳೆಯದಲ್ಲ. ಅರೆ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಇದನ್ನ ನೀನು ನನಗ್ ಕಲಿಸ್ಬೇಡ. ನಂದು ನಾನ್ ನೋಡ್ತೀನಿ. ನೀನು ನಿನ್ನ ಅಂಗಡಿಯಲ್ಲಿ ಒಳ್ಳೆ ಆಲೂ ಹಾಗೂ ಈರುಳ್ಳಿದು ಚಾಟ್ ಮಾಡು, ಹಾಗೂ ನೀನೇ ತಿನ್ಕೋ. ಹೇಗಿದ್ರು ನಿನ್ನ ಅಂಗಡಿಯಲ್ಲಿ ಯಾರ್ ಬರ್ತಾರೆ ಅಲ್ವಾ? <laughs>
ಬೀಕು ಮುಖ ಸಣ್ಣದ್ ಮಾಡ್ಕೊಂಡು ಅಲ್ಲಿಂದ ಹೊರ್ಟೋಗ್ತಾನೆ. ಬೀಕು ಗಾಡಿ ಪಕ್ಕದಲ್ಲೇ ರಮಣಿಕ್ ತನ್ನ ಗಾಡಿನ ಹಾಕೋತಾ ಇದ್ದ. ರಮಣಿಕ್ ಗಾಡಿ ಓಪನ್ ಮಾಡ್ತಿದ್ದ ಹಾಗೆ ಜನಗಳು ತುಂಬಾ ಬಂದು ಅಲ್ಲಿ ನಿಲ್ತಾ ಇದ್ರು. ಆದ್ರೆ ಬೀಕು ಗಾಡಿ ಹತ್ರ ಯಾರೂ ಬರ್ತಾ ಇರ್ಲಿಲ್ಲ.
ಬನ್ನಿ ಬನ್ನಿ, ಟೇಸ್ಟಿಕರ ಚಾಟ್ ತಿನ್ನಿ. ಸಮೋಸಾ ಚಾಟ್, ಆಲೂ ಚಾಟ್, ಪಾಪಡಿ ಚಾಟ್, ದಹಿ ಚಾಟ್.
ಬೀಕು ತುಂಬಾ ಜೋರ್ ಜೋರಾಗ್ ಕರೀತಾ ಇದ್ದ. ಆದ್ರೂ ಕೂಡ ಅವನ ಗಾಡಿಗೆ ಚಾಟ್ ತಿನ್ನೋದಿಕ್ಕೆ ಯಾರೂ ಹೋಗ್ತಾ ಇರ್ಲಿಲ್ಲ. ಆದ್ರೆ ರಮಣಿಕ್ ಗಾಡಿ ಮುಂದೆ ಮಾತ್ರ ಜನಗಳ್ ಲೈನ್ ನಿಂತಿರ್ತಿತ್ತು. ಆರ ಮೊದ್ಲು ನನಗ್ ಕೊಡಿ.
ಅರೆ ಇಲ್ಲ, ಮೊದ್ಲು ನಾನ್ ಬಂದಿದ್ದೆ, ನನಗೆ ಕೊಡಿ. ಎಲ್ಲರಿಗೂ ಕೊಡ್ತೀನಿ, ಜಗಳ ಮಾಡ್ಬೇಡಿ.
ಅವ್ನ ಗಾಡಿ ಪರಿಸ್ಥಿತಿನ ನೋಡಿ ಅವ್ನಿಗೆ ತಲೆ ಕೆಟ್ಟ್ ಹೋಗಿತ್ತು.
ಇಷ್ಟು ಪ್ರಯತ್ನ ಪಟ್ರೂನು ಜನರು ಇಲ್ಲಿಗಂತೂ ಬರ್ತಾನೆ ಇಲ್ಲ. ಅಯ್ಯೋ ದೇವ್ರೆ, ಇನ್ನು ನೀವೇ ಯಾವ್ದಾದ್ರೂ ಮಾರ್ಗ ತೋರಿಸಿ.
ಬೀಕು ತಡರಾತ್ರಿ ತನ್ಕ ಗಾಡಿನಲ್ಲೇ ನಿಂತಿದ್ದ. ಆದ್ರೆ ಇವತ್ತು ಕೂಡ ಅವ್ನಿಗೆ ವ್ಯಾಪಾರ ಆಗ್ಲಿಲ್ಲ. ಬೇಜಾರ್ ಮಾಡ್ಕೊಂಡು ಮನೆಗ್ ಹೋದ. ಇವತ್ತು ಕೂಡ ವ್ಯಾಪಾರ ಆಗಿಲ್ಲ ಅನ್ಸತ್ತೆ.
ಹಾ, ಇವತ್ತು ಕೂಡ ಎಲ್ಲ ಗುಂಪು ಆ ರಮಣಿಯ ಅಂಗಡಿಯಲ್ಲೇ ಇತ್ತು.
ನೀವೀಗ ನಿಮ್ಮ ಚಾಟ್ ಅಂಗ್ಡಿನ ಮುಚ್ಬೇಕಾಗತ್ತೆ. ಈಗ ಮನೇಲಿ ರೇಷನ್ ಕೂಡ ಇಲ್ಲ. ಹೀಗೆ ನಡೀತಾ ಇದ್ರೆ ನಾವು ಉಪವಾಸ ಸಾಯ್ಬೇಕಾಗತ್ತಷ್ಟೇ.
ನೀನ್ ಚಿಂತೆ ಮಾಡ್ಬೇಡ, ಏನಾದ್ರೂ ಒಂದು ಆಗೇ ಆಗುತ್ತೆ.
ಇದೇ ಮಾತನ್ನ ಆರ್ ತಿಂಗ್ಳಿಂದ ಹೇಳ್ತಿದೀರ, ಇಲ್ಲಿವರ್ಗೂ ಏನೂ ಬದ್ಲಾಗಿಲ್ಲ. ನೀವು ದುಡ್ಡು ಸಂಪಾದ್ನೆ ಮಾಡ್ಕೊಂಡ್ ಬರ್ಲಿಲ್ಲ ಅಂದ್ರೆ ನನ್ ಮಗಳ್ನ ಕರ್ಕೊಂಡು ತವ್ರ್ ಮನೆಗ್ ಹೊರ್ಟೋಗ್ತೀನಿ.
ಆದ್ರೆ ನನಗೆ ಸ್ವಲ್ಪ ಸಮಯ ಅಂತೂ ಕೊಡು.
ಮನೆನಲ್ಲಿ ಒಂದ್ ಹೊತ್ತಿನ್ ಅಡ್ಗೆಗ್ ಮಾತ್ರ ಆಗೋದು. ನಾಳೆ ಹೊತ್ತಿಗೆ ದುಡ್ಡ್ ತಂದ್ರೆ ಸರಿ, ಇಲ್ಲಾಂತಂದ್ರೆ ಆಮೇಲ್ ನೀವು ಒಂಟಿಯಾಗಿರ್ಬೇಕಾಗತ್ತೆ. ನಾನು ನನ್ ಮಗ್ಳು ಹಸ್ವಿಂದ ಒದ್ದಾಡೋದನ್ನ ನೋಡೋದಕ್ಕಾಗಲ್ಲ. ಹೇಗೋ ಮಾಡಿ ನನ್ ತಂದೆ ನಮ್ಮಿಬ್ಬರ್ನೂ ಸಾಕ್ತಾರೆ.
ಸರಿ.
ಒಂದ್ ಕಡೆ ಬೀಕು ವ್ಯಾಪಾರ ಆಗಿಲ್ಲ ಅಂತ ತಲೆ ಕೆಡಿಸ್ಕೊಂಡಿದ್ದ. ಮತ್ತೆ ಇನ್ನೊಂದ್ ಕಡೆ ತನ್ನ ಹೆಂಡ್ತಿ ಅವ್ನ್ ತಲೆನೋವ್ನ ಇನ್ನೂ ಜಾಸ್ತಿ ಮಾಡ್ತಾ ಇದ್ಲು. ಮಾರ್ನೇ ದಿನ ಬೀಕು ಪ್ರತಿದಿನದ್ ಹಾಗೆ ಚಾಟ್ಗೆ ರೆಡಿ ಮಾಡ್ಕೋತಾನೆ ಮತ್ತೆ ತನ್ನ ಗಾಡಿ ಕಡೆ ಹೊರಡ್ತಾನೆ. ದಾರಿನಲ್ಲಿ ಆಲೂಗಡ್ಡೆ ಮಾರೋನು ಅವನನ್ನ ಕರೀತಾನೆ.
ಅರೆ ಅಣ್ಣ, ಇವತ್ತು ಆಲೂ ಈರುಳ್ಳಿ ಬೇಡ್ವಾ? ಬೇಡ ಅಣ್ಣ, ನೆನ್ನೆದೇ ಆಲೂ ಈರುಳ್ಳಿ ಉಳಿದಿದೆ. ಸರಿ.
ಬೀಕು ತನ್ನ ಗಾಡಿಗ್ ಹೋಗ್ತಾನೆ. ಪ್ರತಿದಿನದ್ ಹಾಗೆ ಗಾಡಿನ ಹಾಕ್ಕೋತಾನೆ. ಪಕ್ಕದಲ್ಲೇ ರಮಣಿ ಕೂಡ ಗಾಡಿ ಓಪನ್ ಮಾಡ್ತಾನೆ. ರಮಣಿ ಗಾಡಿಗೆ ಜನಗಳ್ ಬರೋದಕ್ಕೆ ಶುರುವಾಗಿರ್ತಾರೆ.
ಸ್ವಾದಿಷ್ಟವಾದ ಚಾಟ್ ತಗೊಳ್ಳಿ, ಆಲೂ ಚಾಟ್, ಸಮೋಸಾ ಚಾಟ್, ಪಾಪಡಿ ಚಾಟ್, ದಹಿ ಚಾಟ್, ಬನ್ನಿ ಬನ್ನಿ.
ಅವನು ಕೂಗುದ್ರೂ ಕೂಡ ಏನೂ ಉಪ್ಯೋಗ ಆಗೋದಿಲ್ಲ. ಯಾವ್ದೇ ಗಿರಾಕಿ ಅವ್ನ್ ಗಾಡಿಗೆ ಬರೋದೇ ಇಲ್ಲ. ಅವ್ನಿಗ್ ಬೇಜಾರಾಗತ್ತೆ. ಅವ್ನ್ ಕಣ್ಣಲ್ಲಿ ನೀರ್ ಬರೋದಕ್ ಶುರುವಾಗತ್ತೆ.
ಅಯ್ಯೋ ದೇವ್ರೆ, ಇದ್ ಎಂತ ದಿನನ ತೋರಿಸ್ತಾ ಇದ್ದೀರಾ? ಒಂದ್ ವೇಳೆ ನಾನ್ ಇವತ್ತು ಮನೆಗ್ ಹಣ ತಾಂಡೋಗಿಲ್ಲ ಅಂದ್ರೆ ತಿನ್ನೋದಕ್ಕೆ ಏನೂ ಉಳಿಯೋದಿಲ್ಲ. ಹಾಗೂ ಮಧು ಮೀರನ ಕರ್ಕೊಂಡು ತವರ್ ಮನೆಗ್ ಹೋಗ್ಬಿಡ್ತಾಳೆ. ತಿಳಿತಾನೆ ಇಲ್ಲ ಏನ್ ಮಾಡೋದು ಅಂತ.
ಅದೇ ಸಮಯಕ್ಕೆ ಬೀಕು ಗಾಡಿಗೆ ಒಂದ್ ಹೆಂಗ್ಸ್ ಬರ್ತಾರೆ. ಏನಾಯ್ತು ಪುಟ್ಟ, ಯಾಕಪ್ಪ ಅಳ್ತಿದ್ಯಾ ನೀನು?
ಇವಾಗ ಏನ್ ಹೇಳ್ಲಿ ಅಮ್ಮ, ಪರಿಸ್ಥಿತಿನೇ ಹಾಗಾಗಿದೆ. ಎಲ್ಲದು ಚೆನ್ನಾಗೇ ಮಾಡಿದ್ರೂನು ಯಾವ್ದೂ ಒಳ್ಳೇದೇ ಆಗ್ತಾ ಇಲ್ಲ. ನಾನು ಒಳ್ಳೆಯ ವಸ್ತುವನ್ನೇ ತಗೊಂಬರ್ತೀನಿ, ಆದ್ರೂ ಗ್ರಾಹಕರು ಆ ರಮಣಿಯ ಅಂಗಡಿಯಿಂದನೇ ಚಾಟ್ ತಿಂತಾರೆ. ನನ್ನ ಕುಟುಂಬ ಅಂತೂ ಉಪವಾಸನೆ ಸಾಯುವ ಪರಿಸ್ಥಿತಿ ಬಂದಿದೆ.
ಬೇಜಾರ್ ಮಾಡ್ಕೋಬೇಡ.
ತಗೋ ಇದನ್ನ, ಇದು ಜಾದೂ ಮಸಾಲ. ನೀನ್ ಇದನ್ನ ನಿನ್ ಚಾಟಿಗ್ ಬೆರೆಸ್ತಿದ್ ಹಾಗೆ ಗ್ರಾಹಕ್ರು ಹುಡ್ಕೊಂಡು ಬರ್ತಾರೆ. ನಿನ್ನ ಎಲ್ಲಾ ಸಮಸ್ಯೆಗಳು ಮುಕ್ತಾಯ ಆಗೋಗತ್ತಪ್ಪ. ಬೀಕು ಯಾವಾಗ ಆ ವಯಸ್ಸಾದ ಮುದುಕಿಯಿಂದ ಮಸಾಲಾನ ಇಸ್ಕೋತಾನೋ ಆ ಮುದುಕಿ ಅಲ್ಲಿಂದ ಮಾಯ ಆಗೋಗ್ತಾಳೆ.
ಅರೆ, ಇವ್ರೆಲ್ಲ ಹೋದ್ರು? ಅಮ್ಮ, ಅಮ್ಮ!
ಬೀಕು ವಯಸ್ಸಾದ ಮುದುಕಿನ ಹುಡುಕ್ತಾನೆ, ಆದ್ರೆ ಆ ಮುದುಕಿ ಎಲ್ಲೂ ಕಾಣ್ಸಲ್ಲ.
ಆ ಹೆಂಗ್ಸು ಯಾರು ಹಾಗೂ ಎಲ್ಲೋದ್ರು ಇದ್ದಕ್ಕಿದ್ದ ಹಾಗೆ? ಈ ಮಸಾಲೆ ನಿಜವಾಗ್ಲೂ ಜಾದುವಿನದ್ದಾ?
ಬೀಕು ಜಾದುವಿನ ಮಸಾಲ ಡಬ್ಬ ತೆಗ್ದು ಸ್ವಲ್ಪ ಮಸಾಲೆನ ತನ್ನ ಚಾಟ್ಗೆ ಮಿಕ್ಸ್ ಮಾಡ್ತಾನೆ. ಅವ್ನ್ ಹಾಗ್ ಮಾಡ್ತಿದ್ ಹಾಗೆ ಜನಗಳು ಅವ್ನ್ ಗಾಡಿ ಹತ್ರ ಬರೋದಕ್ಕೆ ಶುರುವಾಗ್ತಾರೆ. ನನ್ಗೊಂದು ದಹಿ ಚಾಟ್ ಬೇಕು.
ನಂಗೆ ಆಲುವಿನ ಚಾಟ್, ನನಗೆ ಖಾರದ ಪಾಪಡಿ ಚಾಟ್. ಈಗ್ಲೇ ಕೊಡ್ತೀನಿ.
ಬೀಕು ಗ್ರಾಹಕರಿಗೆ ಚಾಟನ್ನ ಕೊಡ್ತಿದ್ದ ಮತ್ತೆ ಗ್ರಾಹಕರು ಜಾಸ್ತಿ ಆಗ್ತಾನೆ ಹೋದ್ರು. ಒಬ್ರು ಹೋಗ್ತಿದ್ ಹಾಗೆ ಮತ್ತೊಬ್ರು ಬರ್ತಾ ಇದ್ರು. ಮೊದಲ್ನೇ ಬಾರಿಗೆ ಬೀಕು ಹತ್ರ ಇವತ್ತು ಸಿಕ್ಕಾಪಟ್ಟೆ ದುಡ್ಡಿತ್ತು. ಕೆಲವೇ ಗಂಟೆನಲ್ಲಿ ಅವನ್ ಹತ್ರ ಇದ್ದಂತ ಎಲ್ಲಾ ಚಾಟ್ಸು ಮುಗ್ದ್ಹೋಯ್ತು. ರಮಣಿ ಗಾಡಿನಲ್ಲಿ ಒಬ್ರು ಗ್ರಾಹಕರಿರ್ಲಿಲ್ಲ. ರಮಣಿ ಕೋಪದಲ್ಲಿ ಬೀಕುನ ನೋಡ್ತಾ ಇದ್ದ. ಬೀಕು ತನ್ನ ಗಾಡಿನ ಮುಚ್ಚಿ ವಾಪಸ್ ಮನೆ ಕಡೆ ಹೊರಟ.
ಇದೆಂತಗ ಶ್ರೀಮತಿ, ಇವತ್ತಿನ ಸಂಪಾದನೆ
ಇಷ್ಟೊಂದ್ ದುಡ್ಡಾ?
ಹಾಗೂ ಇದಂತಗ ಗೊಂಬೆ ನಿನ್ನ ಚಾಕ್ಲೇಟ್.
ಅಮ್ಮ, ಇಲ್ನೋಡು, ಅಪ್ಪ ನನ್ಗೆ ಚಾಕ್ಲೇಟ್ ತಂದಿದ್ದಾರೆ. ನನ್ನ ಮುದ್ದಿನ ಅಪ್ಪ. ಇಷ್ಟೊಂದ್ ದುಡ್ಡನ್ನ ಎಲ್ಲಿಂದ ತಂದ್ರಿ?
ಅಂಗಡಿಯಿಂದ ಸಂಪಾದನೆ ಮಾಡಿ ತಗೊಂಬಂದಿದ್ದೀನಿ.
ಬೀಕು ಮಧುಗೆ ಜಾದುವಿನ ಚಾಟ್ ಮಸಾಲ ಬಗ್ಗೆ ಹೇಳ್ದ. ವಾ, ಇದಂತೂ ಒಳ್ಳೆ ವಿಷ್ಯ ಅಲ್ವೇನ್ರಿ?
ಅರೆ, ಇನ್ನು ನಮ್ದು ಒಳ್ಳೆ ದಿನ ಬಂದ್ಬಿಡ್ತು. ಇನ್ಮುಂದೆ ಯಾವತ್ತೂ ಖಾಲಿ ಕೈಯಲ್ಲಿ ವಾಪಸ್ ಬರೋದಿಲ್ಲ.
ಒಂದ್ವೇಳೆ ಆ ಜಾದುವಿನ ಮಸಾಲ ಮುಗ್ದೋದ್ರೆ ಆಗ?
ಇದಕ್ಕೂ ಉಪಾಯ ಇದೆ ನನ್ನ ಹತ್ರ.
ಬೀಕು ಒಂದು ಮಸಾಲೆ ಚೀಲನ ತಂದ. ಆಮೇಲೆ ಆ ಜಾದುವಿನ ಮಸಾಲಾನ ಆ ಚೀಲಕ್ ಹಾಕ್ತಾನೆ. ಇಡೀ ಚೀಲ ಹೊಳ್ಯೋಕ್ ಶುರುವಾಗತ್ತೆ. ಬಾಪ್ರೇ!
ಇನ್ನು ಈ ಎಲ್ಲ ಮಸಾಲೆ ಜಾದುವಿನ ಮಸಾಲೆ. ಈ ತರ ನಾವು ಯಾವಾಗ್ಲೂ ಜಾದುವಿನ ಮಸಾಲೆ ಮಾಡ್ತಾ ಇರೋಣ.
ಮತ್ತೆ ಪ್ರತಿದಿನ ಇಷ್ಟೊಂದ್ ದುಡ್ಡು ಸಂಪಾದನೆ ಮಾಡ್ತೀರಾ? ಮಾರನೇ ದಿನದಿಂದ ಬೀಕು ಖುಷಿಯಿಂದ ತನ್ನ ಗಾಡಿನ ಓಪನ್ ಮಾಡ್ತಿದ್ದ. ಯಾಕಂದ್ರೆ ಗಾಡಿ ತೆಗಿತಿದ್ ಹಾಗೆ ಗ್ರಾಹಕರ ಕ್ಯೂನೇ ನಿಲ್ತಾ ಇತ್ತು. ಬೀಕು ತುಂಬಾ ಖುಷಿಯಾಗಿದ್ದ. ಸ್ವಲ್ಪ ದಿನದ ನಂತರ ರಮಣೀಕ್ ತನ್ನ ಗಾಡಿನ ಅಲ್ಲಿಂದ ತೆಗೆದುಬಿಟ್ಟ. ಈಗ ಆ ಜಾಗದಲ್ಲಿ ಕೇವಲ ಬೀಕು ಗಾಡಿ ಮಾತ್ರ ಇತ್ತು. ಅಲ್ಲಿ ಯಾವಾಗ್ಲೂ ಗ್ರಾಹಕರ ಕ್ಯೂನೇ ನಿಂತಿರ್ತಿತ್ತು. ಇದೆಲ್ಲ ಆಗಿದ್ದು ಆ ಜಾದುವಿನ ಚಾಟ್ ಮಸಾಲ ಇಂದ.